ನಮಸ್ತೆ, ನಾನು ಚಂದ್ರು ಅಂತ, Tumakuru first circle labour inspector. ಇವ್ರು ನಾಗಭೂಷಣ್ ಅಂತ, Tumakuru second circle labour inspector.
ನಮಸ್ತೆ.
ನಮ್ಮ ಇಲಾಖೆಯಿಂದ ವಾಣಿಜ್ಯ ಮೋಟಾರ್ ಸಾರಿಗೆ ಯೋಜನೆ ಅಡಿಯಲ್ಲಿ ಖಾಸಗಿಯಾಗಿ ಕೆಲಸ ನಿರ್ವಹಿಸುವಂತ ಡ್ರೈವರ್ಸ್ ಮತ್ತು ಆ ಕ್ಷೇತ್ರದಲ್ಲಿ ಕೆಲಸ ನಿರ್ವಹಿಸುವ ಎಲ್ಲಾ ಕಾರ್ಮಿಕರಿಗೂ ಸರ್ಕಾರದಿಂದ ಒಂದು ಯೋಜನೆಗಳಿದೆ. ಆ ಯೋಜನೆನ ಸದುಪಯೋಗ ಪಡಿಸ್ಕೊಳ್ಳೋಕೆ ನಾನು ಎಲ್ಲಾ ಕಾರ್ಮಿಕರಲ್ಲೂ ಕೋರ್ಕೊಳ್ತೀನಿ. ಈ ಯೋಜನೆ ಸಿಗಂತ ಸೌಲಭ್ಯಗಳಂದ್ರೆ, ಕಾರ್ಮಿಕರು ಏನಾದ್ರು ಡ್ರೈವಿಂಗ್ ಮಾಡ್ಬೇಕಾದ್ರೆ ಅಪಘಾತ ಆದ್ರೆ 5 ಲಕ್ಷ ರೂಪಾಯಿ ಪರಿಹಾರ, ಹಾಸ್ಪಿಟಲೈಸ್ ಆದ್ರೆ 1 ಲಕ್ಷ ರೂಪಾಯಿ ರಿಇಂಬರ್ಸ್ಮೆಂಟ್, ಹಾಗೂ ಅವ್ರ ಮಕ್ಕಳಿಗೆ ಶೈಕ್ಷಣಿಕ ಧನ ಸಹಾಯಗಳು, ಅವ್ರ ಅವಲಂಬಿತರಿಗೆ ಧನ ಸಹಾಯಗಳು, ಸೌಲಭ್ಯಗಳು ಸಿಗುತ್ತೆ. ಈ ಸೌಲಭ್ಯಗಳನ್ನ ಬಳಸ್ಕೊಳ್ಳೋಕೆ ಎಲ್ಲಾ ಖಾಸಗಿ ವಾಣಿಜ್ಯ ಚಾಲಕರು ನಮ್ಮಲ್ಲಿ ಬಂದು ನೋಂದಣಿ ಆಗೋಬೇಕಂತ ಕೇಳ್ಕೊಳ್ತೀನಿ. ಇದಕ್ಕೆ ಕೇವಲ 50 ರೂಪಾಯಿ ಮಾತ್ರ ಶುಲ್ಕ ಇರುತ್ತೆ, ಇದಕ್ಕೆ ಯಾವುದೇ ಶುಲ್ಕ ಇರಲ್ಲ. ಪ್ರತಿ 3 ವರ್ಷಕ್ಕೆ ಬಂದು ನಮ್ಮಲ್ಲಿ ರಿನ್ಯೂ ಮಾಡಿಸ್ಕೋಬೇಕು ಕಾರಣ. ಆದ್ರಿಂದ ಎಲ್ಲಾ ಖಾಸಗಿ ಕ್ಷೇತ್ರದಲ್ಲಿ ಅಂತ ವಾಣಿಜ್ಯ ಕಾರ್ಮಿಕರು ಇದನ್ನು ಬಳಸ್ಕೋಬೇಕಂತ ನಾನು ಕೋರ್ಕೊಳ್ತೀನಿ.
ಇದು ಆನ್ಲೈನ್ ಮಾಡ್ಕೊಬೋದಾ, ಕಚೇರಿಗೆ ಬರ್ಬೇಕಾ?
ಕಚೇರಿಗೆ ಬಂದು ನೋಂದಣಿ ಮಾಡಿಸ್ಕೋಬೇಕು.
ಇಲ್ಲ ಇಲ್ಲ,
ಆನ್ಲೈನ್ ಅಲ್ಲೂ ಸಹ ಸೌಲಭ್ಯ ಇದೆ. ಕಚೇರಿಗೆ ಬಂದ್ರೆ ಉಚಿತವಾಗಿ ನಾವೇ ಮಾಡಿಸ್ಕೊಡ್ತೀವಿ.
ಕಚೇರಿ ಎಲ್ಲಿ ಇರೋದು?
ನಮ್ಮ ಕಚೇರಿ ಅದು district Court office ಪಕ್ಕನೆ, ಜಿಲ್ಲಾ ನ್ಯಾಯಾಲಯದ ಪಕ್ಕ ನಮ್ಮ ಕಚೇರಿ ಇದೆ.
labour department.
ಅಲ್ಲಿ ಬಂದು ತಾವು ನೋಂದಣಿ ಮಾಡಿಸ್ಕೊಂಡು ಮಾಹಿತಿ ಪಡ್ಕೋಬಹುದು.